Hosadenu Guru YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಾಗರಾಜು ಸರಗೂರು. ಬಾಳೆಹಣ್ಣು ಒಂದು ಪೌಷ್ಟಿಕವಾದಂಥ ಹಣ್ಣು. ಹಾಗೆ ನಮ್ಮ ಸಂಪ್ರದಾಯದಲ್ಲಿ ಹಣ್ಣು ಪೂಜೆಯ ನೈವೇದ್ಯಕ್ಕೆ ಬಳಸುವಂಥ ಒಂದು ಪವಿತ್ರವಾದಂಥ ವಸ್ತು. ಹಾಗಾಗಿ ಹಣ್ಣನ್ನು ನಾವು ದೇವರೆಂದು ಪೂಜಿಸ್ತೇವೆ. ಈಗ ನಾನು ಹೇಳಕ್ಕೆ ಹೊರಟಿರೋದು, ಅವಳಿ ಹಣ್ಣನ್ನು ತಿಂದರೆ ಒಳ್ಳೆಯದಾ ಅಥವಾ ಅವಳಿ ಹಣ್ಣು ತಿಂದರೆ ಏನಾಗುತ್ತೆ, ಅವಳಿ ಮಕ್ಕಳು ಹುಡ್ತಾವ, ಇದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ Hosadenu Guru YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಈಗಲೇ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಅವಳಿ ಬಾಳೆಹಣ್ಣ ತಿಂದರೆ ಅವಳಿ ಬಾಳೆಹಣ್ಣು ತಿಂದಂಥ ದಂಪತಿಗಳಿಗೆ ಅವಳಿ ಮಕ್ಕಳು ಹುಟ್ಟುತ್ತಾರೆ ಎಂದು ಹಲವಾರು ಜನ ನಂಬಿದ್ದಾರೆ. ಇದಲ್ಲದೆ ದಂಪತಿಗಳಿಗೆ ನಿಜವಾಗಿಯೂ ಅವಳಿ ಬಾಳೆಹಣ್ಣ ತಿನ್ನಕ್ಕೆ ಕೊಡ್ತಾರ, ಕೊಟ್ಟರೆ ಅವಳಿ ಮಕ್ಕಳಾಗ್ತವ ಅನ್ನುವಂಥ ನಂಬಿಕೆಯನ್ನು ನೋಡೋದಾದರೆ, ಇದು ನಮ್ಮ ಭಾರತ ದೇಶದಷ್ಟೇ ಅಲ್ಲ, ಬೇರೆ ಬೇರೆ ದೇಶಗಳಲ್ಲೂ ಸಹ ಅವಳಿ ಹಣ್ಣನ್ನು ತಿಂದರೆ ಅವಳಿ ಮಕ್ಕಳು ಹುಡ್ತವೆ ಅಂತ ಅನೇಕ ದೇಶಗಳಲ್ಲಿ ನಂಬಲಾಗಿದೆ. ಅಂದರೆ ಗರ್ಭಿಣಿ ತನ್ನ ಮೊದಲ ಮೂರು ತಿಂಗಳಲ್ಲಿ ಅವಳಿ ಬಾಳೆಹಣ್ಣ ತಿಂದರೆ ಅವರಿಗೆ ಖಚಿತವಾಗಿ ಅವಳಿ ಮಕ್ಕಳು ಆಗೇ ಆಗ್ತವೆ ಅನ್ನುವಂಥದ್ದು ಕೆಲವರ ಒಂದು ನಂಬಿಕೆ. ನಿಜಕ್ಕೂ ಅವಳಿ ಬಾಳೆಹಣ್ಣ ತಿಂದರೆ ಮಕ್ಕಳಾಗ್ತವ ಅಂತ ನೋಡೋದಾದರೆ ವೈಜ್ಞಾನಿಕವಾಗಿ ಇದು ಸುಳ್ಳು. ಅವಳಿ ಹಣ್ಣನ್ನು ತಿಂದು ಅವಳಿ ಮಕ್ಕಳಾಗಿದೆ ಅನ್ನೋಂಥ ಒಂದು ವಿಚಾರ ಎಲ್ಲೂ ಸಾಬೀತಾಗಿಲ್ಲ. ಹಾಗಾಗಿ ಇದು ವೈಜ್ಞಾನಿಕವಾಗಿ ಸುಳ್ಳು, ಇದು ಕೆಲವರ ನಂಬಿಕೆ ಅಷ್ಟೇ. ಅವಳಿ ಬಾಳೆಹಣ್ಣು ತಿಂದರೆ ಏನಾಗುತ್ತೆ ಅನ್ನೋಂಥದ್ದನ್ನು ನೋಡೋದಾದರೆ, ಅವಳಿ ಬಾಳೆಹಣ್ಣು ದೇಹಕ್ಕೆ ನಾನಾ ಪ್ರಯೋಜನವನ್ನು ತಂದುಕೊಡುತ್ತದೆ. ಬಾಳೆಹಣ್ಣಿನಲ್ಲಿ ಸಾಕಷ್ಟು ಪೊಟ್ಯಾಷಿಯಂ ಲಭ್ಯವಿರುತ್ತೆ. ಗರ್ಭಿಣಿಯರಿಗೂ ಪೊಟ್ಯಾಷಿಯಂ ಬೇಕೇ ಬೇಕು, ಹಾಗಂತ ಹೆಚ್ಚು ತಿನ್ನಬಾರ್ದು. ಸಾಮಾನ್ಯವಾಗಿ ಒಂದು ಬಾಳೆಹಣ್ಣಿನಲ್ಲಿ ನಾನ್ನೂರೈವತ್ತು ಮಿಲಿಗ್ರಾಂ ಪೊಟ್ಯಾಷಿಯಂ ಇರುತ್ತದೆ. ಇನ್ನು ಅವಳಿ ಬಾಳೆಹಣ್ಣಿನಲ್ಲಿ ಬರೋಬ್ಬರಿ ಒಂಬೈನೂರು ಮಿಲಿಗ್ರಾಂ ಪೊಟ್ಯಾಷಿಯಂ ಇರುತ್ತದೆ. ಒಂದು ದಿನಕ್ಕೆ ನಮ್ಮ ದೇಹಕ್ಕೆ ಅಗತ್ಯವಿರುವ ಶೇಕಡ ನಲವತ್ತರಷ್ಟು ಪೊಟ್ಯಾಷಿಯಂ ಸಿಗುತ್ತದೆ. ಹಾಗಾಗಿ ಗರ್ಭಿಣಿಯರು ಹೆಚ್ಚು ಬಾಳೆಹಣ್ಣು, ಅದರಲ್ಲಿಯೂ ಅವಳಿ ಬಾಳೆಹಣ್ಣು ತಿನ್ನಬಾರದು ಅಂತ ಹೇಳಲಾಗುತ್ತೆ. ಆದರೆ ಕೆಲವರು ತಮಗೆ ಅವಳಿ ಮಕ್ಕಳೇ ಬೇಕೆಂಬ ಕಾರಣಕ್ಕೆ ಮತ್ತು ನಂಬಿಕೆಗೆ ಒಳಪಟ್ಟು ಜೋಡಿ ಬಾಳೆಹಣ್ಣ ತಿಂತಾರೆ. ನಿಜಕ್ಕೂ ಅವಳಿ ಬಾಳೆಹಣ್ಣು ತಿನ್ನುವುದರಿಂದ ಅಧಿಕ ಮೂತ್ರ ವಿಸರ್ಜನೆ, ಕಿಡ್ನಿಯಲ್ಲಿ ಕಲ್ಲುಗಳು, ಆಂತರಿಕವಾಗಿ ರಕ್ತಸ್ರಾವ, ಹೃದಯ ಬಡಿತ ಕಡಿಮೆಯಾಗೋದು, ಉಸಿರಾಟದಲ್ಲಿ ತೊಂದರೆಯಾಗೋದು, ಹೀಗೆ ನಾನಾ ರೀತಿಯ ಸಮಸ್ಯೆಗಳು ಉಂಟಾಗುತ್ತವೆ. ಹಾಗಾಗಿ ಅವಳಿ ಬಾಳೆಹಣ್ಣಿನಿಂದ ಅವಳಿ ಮಕ್ಕಳು ಹುಟ್ಟೋದಿಲ್ಲ. ಅವಳಿ ಬಾಳೆಹಣ್ಣನ್ನ ಮಿತವಾಗಿ ಬಳಸಿದ್ರೆ ಒಳ್ಳೆಯದು, ಅತಿಯಾಗಿ ಬಳಸಿದ್ರೆ ಆಪತ್ತು ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಜೈ ಶ್ರೀರಾಮ್.